ಮುಂದಿನ ಶ್ಲೋಕ, ಆತ್ಮನೋ ವಿಕ್ರಿಯಾ ನಾಸ್ತಿ ಬುದ್ಧೇರ್ಬೋಧೋ ನ ಜಾತ್ವಪಿ ಜೀವ ಸರ್ವಮಲಂ ಜ್ಞಾತ್ವಾ ಜ್ಞಾತಾ ದ್ರಷ್ಟೇತಿ ಮುಹ್ಯತೆ ಅಂತ. ಇಲ್ಲಿ ಮೊದಲನೇ ಹಂತದಲ್ಲಿ ಆತ್ಮವನ್ನು ನಾನು ತಿಳ್ಕೊಂಡೆ ಅಂತ ಏನು ಕ್ಲೇಮ್ ಮಾಡ್ತೀನಲ್ಲ, ಹಾಗೆ ಬುದ್ಧಿವೃತ್ತಿಯಲ್ಲಿ ಸಿಗುವಂತಹದ್ದಲ್ಲ ಅಂತ ಹೇಳಿ, ಹಾಗೆ ಹೇಳುವುದರ ಮೂಲಕ ಆತ್ಮವು ಈ ಇಂದ್ರಿಯಗಳಿಗೆ ಮನಸ್ಸಿಗೆ ಸಿಗುವಂತಹದ್ದಲ್ಲ ಅಂತ ಹೇಳಿದ್ದಾಯ್ತು. ಇನ್ಮುಂದೆ ಈ ಶ್ಲೋಕದಲ್ಲಿ ಸಾಧಾರಣವಾಗಿ ನಾನೇನು ಮಾಡ್ತೇನೆ ಅಂತ ಹೇಳಿದ್ರೆ, ಇದೆಲ್ಲವನ್ನು ಕಟ್ಟಿದ್ ನಾನೇ. ನಾನು ಬೆಂಗಳೂರಿಗೆ ಬಂದಾಗ ಏನಿಲ್ಲ, ಸುಮ್ಮನೆ ಎರಡು ಜೊತೆ ಬಟ್ಟೆ ಅದ್ರ ಮೇಲೆ ಬಂದಿದ್ದೆ, ಇವಾಗ ನೋಡಿ ಇಷ್ಟೆಲ್ಲ ಮಾಡಿದ್ ನಾನೇ ಅಂತ ಹೇಳ್ತೀವಿ, ಹೌದಾ? ಆಮೇಲೆ ನಾವು ಚಿಕ್ಕಂದಿನಲ್ಲಿದ್ದಾಗ ಬಹಳ ಕಷ್ಟಪಟ್ವಿ, ಇವಾಗ ಸುಖವಾಗಿ ಜಮ್ ಅಂತ ಇದ್ದೀವಿ ಅಂತಾನು ಹೇಳ್ತೇವೆ. ಆಮೇಲೆ ಅದೇನೋ ಗೊತ್ತಿಲ್ಲ, ನಾನು ಶಾಲೆಯಲ್ಲಿದ್ದಾಗ ಬಹಳ ದಡ್ಡ, ತಲೆಗೆ ಹತ್ತೋದಿಲ್ಲ ಅಂದ್ರೆ ತಲೆಗೆ ಹತ್ತಿರಲಿಲ್ಲ. ಈ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದೆ ಅಥವಾ ಈ ಗುರುಗಳ ದರ್ಶನ ಮಾಡಿದೆ, ಅವರು ನನ್ನ ತಲೆ ಮೇಲೆ ಕೈ ಇಟ್ಟರು, ಇವಾಗ ನೋಡಿ ಏನೇನೇನೆಲ್ಲ ಡಿಗ್ರಿ ಪಡ್ಕೊಂಡಿದ್ದೀನಿ ಅಂತೆಲ್ಲ ಈ ರೀತಿ ಮಾತುಗಳನ್ನು ನಾವು ಮಾಡ್ತೇವೆ. ಈ ನಾನು ಕೊಟ್ಟಂತಹ ಮೂರು ಉದಾಹರಣೆಗಳಲ್ಲಿ ನಾನು ಏನು ಹೀಗೆ ಕ್ಲೇಮ್ ಮಾಡೋರು ಏನು ಹೇಳೋದಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ, ನಾನು ಮಾಡಿದ್ದು, ನಾನು ಅನುಭವಿಸಿದ್ದು, ನಾನು ತಿಳಿದುಕೊಂಡಿದ್ದು ಅಂತ ಹೇಳ್ತಾರೆ. ಅರ್ಥಾತ್ ನನ್ನನ್ನು ನಾನು ಕರ್ತ, ಜ್ಞಾತ, ಭೋಕ್ತ ಎಂಬುದಾಗಿ ಕ್ಲೇಮ್ ಮಾಡ್ಕೊಳ್ತೇನೆ, ಹೌದಾ? ಆದರೆ ನಿಜವಾಗ್ಲೂ ತಿಳ್ಕೊಳ್ಳೋದು ಯಾರು ಗೊತ್ತೇನು? ಇವಾಗ ಯೋಚನೆ ಮಾಡೋಣ, ನಿಜವಾಗ್ಲೂ ತಿಳ್ಕೊಳ್ಳೋದು ಯಾರು ಅಂತ ಯೋಚನೆ ಮಾಡೋಣ. ಇದೊಂದೊಂದಾಗಿ. ಈಗ ಎದುರುಗಡೆ ಇರುವಂತಹ ಒಂದು ವಸ್ತು, ಅದನ್ನು ನಾನು ನೋಡಿದೆ, ಹೇಳ್ತೇನೆ, ಓ ಇದು ನಂಗೆ ಗೊತ್ತು ಅಂತ, ಅದನ್ನು ತಿಳ್ಕೊಂಡೆ ಅಂತ ಹೇಳ್ತೇನೆ. ಇವಾಗ ನೋಡಿದ್ದು ಕಣ್ಣು, ಹೌದಾ? ಅದರ ಒಂದು ಪ್ರತಿಬಿಂಬ ಮನಸ್ಸಿನ ಪರದೆ ಮೇಲೆ ಬಿತ್ತು. ಅದಕ್ಕೆ ವೃತ್ತಿ ಅಂತ ಹೆಸರು. ವೃತ್ತಿ ಉಂಟಾಯ್ತು. ಇವಾಗ ಹೊರಗಡೆಯ ಈ ಬೆಳಕು ಇಲ್ಲದೆ ಇದ್ರೆ ಆ ವಸ್ತು ಹೇಗೆ ನೋಡೋದಕ್ಕೆ ಸಾಧ್ಯ ಆಗ್ತಿತ್ತು? ಆಗ್ತಿರ್ಲಿಲ್ಲ. ಹೌದಾ? ಆದ್ರಿಂದ ಹೊರಗಡೆಯ ಬೆಳಕು ಬೆಳಗುವುದರಿಂದ ಆ ವಸ್ತು ನೋಡಿದ್ವಿ. ಆದ್ರಿಂದ ಆ ವಸ್ತು ತಿಳಿಸೋದಕ್ಕೆ ಮೂಲ ಕಾರಣ ಹೊರಗಡೆ ಬೆಳಕು ಅಂತ ಆಯ್ತು. ಹೌದಾ? ಇವಾಗ ಹೊರಗಡೆ ಬೆಳಕು ಇದೆ, ಆದರೂ ನನ್ನ ಕಣ್ಣಲ್ಲೇ ಬೆಳಕಿಲ್ಲ. ನನ್ನ ಕಣ್ಣಲ್ಲೇ ಬೆಳಕಿಲ್ಲ ಅಂದ್ರೇನು? ನನಗೆ ದೃಷ್ಟಿಶಕ್ತಿ ಇಲ್ಲ. ಅವಾಗ ನೋಡೋದಕ್ಕಾಗತ್ತಾ? ಇಲ್ಲ. ಅದರರ್ಥ ಹೊರಗಡೆ ಬೆಳಕು ಮಾತ್ರ ಸಾಲದು, ಒಳಗಡೆ ಬೆಳಕು ಇರಬೇಕು. ಆಯ್ತಾ? ಇವಾಗ ನೆಕ್ಸ್ಟ್ ಲೆವೆಲ್, ಹೊರಗಡೆನೂ ಬೆಳಕಿದೆ, ಕಣ್ಣಲ್ಲೂ ದೃಷ್ಟಿಶಕ್ತಿ ಇದೆ, ಆದರೆ ಎದುರುಗಡೆ ಇದ್ದದ್ದನ್ನೇ ನಾನು ಗುರುತಿಸ್ಲಿಲ್ಲ. ಅಂದ್ರೆ ಏನರ್ಥ? ಮನಸ್ಸು ಯಾವುದೋ ಕಡೆ ಹೋಗ್ತಾ ಇದೆ. ಕ್ಲಾಸಲ್ಲಿ ಕೂತಾಗ ಪಾಠನೇ ಕೇಳ್ತಾ ಇರ್ತೀನಿ, ಆದರೂ ಮೇಷ್ಟ್ರು ಚಾಕಿಂದ ಬೀಸಿ ಎಸೆದಾಗ ಮಾತ್ರ ಎಚ್ಚರಾಗಿ ನಾನು ಕ್ಲಾಸಲ್ಲಿ ಬರ್ತೀನಿ, ಅಲ್ಲಿವರೆಗೂ ಎಲ್ಲೋ ಹೋಗಿರ್ತೀನಿ. ಅಂದರೆ ಮನಸ್ಸು ಇರೋದಿಲ್ಲ. ಹೌದಾ? ಸರಿ, ಇವಾಗ ಮನಸ್ಸು ಇದೆ ಅಂತ ಇಟ್ಕೊಳ್ಳೋಣ. ಬುದ್ಧಿಶಕ್ತಿ ಇಲ್ಲದೆ ಇದ್ರೆ ಒಬ್ಬ ಬುದ್ಧಿಮಾಂದ್ಯ, ಅವನಿಗೆ ಬುದ್ಧಿ ಎಷ್ಟು ಬೆಳಿಬೇಕೋ ಅಷ್ಟು ಬೆಳೆದಿಲ್ಲ, ಅವನಿಗೆ ಕ್ಲಾಸಲ್ಲಿ ಕೂಡಿಸಿದ್ರೆ ಅರ್ಥ ಆಗೋದಿಲ್ಲ. ಆದ್ರಿಂದ ನಾನು ತಿಳಿದುಕೊಳ್ಬೇಕು ಅಂತ ಹೇಳಿದ್ರೆ ಇದೆಲ್ಲವೂ ಸರಿಯಾಗಿರ್ಬೇಕು. ಈ ಬುದ್ಧಿಶಕ್ತಿನೂ ಇದೆ. ಇವಾಗ ನಾನು ಈಗ ಮಕ್ಕಳು ಹಠ ಬಂದಾಗ ರಿಬೆಲ್ ಆಟಿಟ್ಯೂಡ್ ತೋರಿಸ್ತಾರೆ, ನಾನು ಮಾಡಲ್ಲ, ಕೇಳಲ್ಲ ಅಂತ ಇರ್ತಾರೆ. ಅಂಥವ್ರಿಗೆ ನಾವು ಒತ್ತಾಯಪೂರ್ವಕವಾಗಿ ಕೊಡು ಪಾಠ, ಕ್ಲಾಸಲ್ಲಿ ಕೊಡು ಪಾಠ ಹೇಳ್ತೇನೆ ಅಂತ ಹೇಳಿದ್ರೆ ಎಲ್ಲ ಜೊತೆಗಿದ್ರು ನಾನು ಕೇಳಲ್ಲ ಅನ್ನೋ ಹಠದಿಂದ ಅವ್ರು ಹೇಳಿರೋ ಪಾಠ ತಲೆಗೆ ಹೋಗುತ್ತೇನು? ಹೋಗೋದಿಲ್ಲ. ನಾನು ಕೇಳಲ್ಲ ಅನ್ನೋದೇನು ಅಹಂಕಾರ. ನಾನು ನಿನ್ನೆ ಹೇಳ್ತಲ್ಲ, ನಾನು ಮಾಡ್ತೀನಿ ಅಂತ ಮುಂದೆ ಬರಬೇಕು ಅಂತ. ಹಾಗೆ ನಾನು ಕೇಳೋದಿಲ್ಲ ಅಂದ್ರೆ ಅಹಂಕಾರ ಇಲ್ಲ ಅಂತ. ಹಾಗಾಗಿ ಅಹಂಕಾರ ಇಲ್ಲದೆ ಇದ್ರೂ ಪಾಠ ಮನಸ್ಸಿಗೆ ಬರೋದಿಲ್ಲ. ಅರ್ಥಾತ್ ಮೂಲ ತಿಳುವಳಿಕೆ ಕೊಳ್ಳೋನು ಅಹಂಕಾರ ಅಂತ ಹೇಳಬಹುದೇನೋ? ಅಲ್ಲ, ಅದಕ್ಕೂ ಹಿಂದೆ ಇದೆ. ಇದೆಲ್ಲವೂ ಇದ್ದು ಆತ್ಮಚೈತನ್ಯ ಅನ್ನುವಂತಹದ್ದು ಒಳಗಡೆ ಇಲ್ಲದೆ ಇದ್ರೆ ಈ ಹೊರಗಡೆ ಇರುವಂತಹದ್ದು ಯಾವುದು ಕೆಲಸ ಮಾಡೋದಿಲ್ಲ. ಈ ಆತ್ಮಬೋಧದಲ್ಲಿಯೇನೆ ಹಿಂದಿನ ಶ್ಲೋಕಗಳಲ್ಲಿ ಹೇಗೆ ಹೇಳ್ತದೆ ಆತ್ಮಕ್ಕೆ ಅಂತ ಹೇಳಿದ್ರೆ, ರಾಜನಂತೆ ಅಂತ ಹೇಳ್ತಾರೆ. ರಾಜನಂತೆ ಅಂದ್ರೇನು? ಅವನು ತನ್ನ ಸ್ಥಾನದಲ್ಲಿ ಸುಮ್ಮನೆ ಇದ್ರೆ ಸಾಕು, ಮಿಕ್ಕಿದ್ದೆಲ್ಲವೂ ಅವ್ರವ್ರ ಪಾಡಿಗೆ ಅವ್ರವ್ರ ಕೆಲಸಗಳು ಸರಿಯಾಗಿ ಮಾಡ್ಕೊಂಡು ಹೋಗ್ತಾರೆ.
ಹೌದು ತಾನೆ? ರಾಜನೇ ಎಲ್ಲ ಕೆಲಸ ಮಾಡಬೇಕು ಅಂತೇನಿಲ್ಲ, ಅವನೊಂದು ಸ್ಥಾನದಲ್ಲಿ ನಿಂತ್ರೆ ಸಾಕು, ಎಲ್ಲ ಕೆಲಸಗಳು ಅದು ಪಾಡಿಗೆ ಅದು ನಡ್ಕೊಂಡು ಹೋಗ್ತಾರೆ. ಅವ್ರವ್ರು ಯಾರು ಜವಾಬ್ದಾರಿ ಇರ್ತಾರೆ ಅವ್ರ ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ ಹಾಗೆ ಅಂತ ಹೇಳಿ. ಆದ್ರಿಂದ ನಿಜವಾದ ತಿಳುವಳಿಕೆ ಅಂದ್ರೆ ನಾನು ತಿಳ್ಕೊಳ್ತೇನೆ ಅಂತ ನಾನೇನು ಹೇಳಿದ್ನಲ್ಲ ಫಸ್ಟಿಗೆ, ಅದನ್ನು ಮೂಲದಲ್ಲಿ ನೋಡಿದ್ರೆ ನಿಜವಾಗೂ ತಿಳ್ಕೊಳ್ಳೋದು ಯಾರು? ಆತ್ಮ ಅಂತ ಆಯ್ತು. ಹೌದಾ? ಇವಾಗ ನೋಡಿ, ಆತ್ಮ ಸಾಕ್ಷಿ ಅಂತ ಹೇಳ್ತೀರಲ್ಲ, ಹಾಗಾದ್ರೆ ತಿಳ್ಕೊಳ್ಳೋದು ಯಾಕೆ? ಅದೇ ಹೇಗೆ ತಿಳ್ಕೊಳ್ಳುತ್ತೆ ಅನ್ನೋ ಪ್ರಶ್ನೆ ಬರುತ್ತೆ ತಾನೆ. ಆತ್ಮ ಒಂದು ಕಡೆ ಸಾಕ್ಷಿ, ಅದೇನು ಮಾಡೋದಿಲ್ಲ. ಸಾಕ್ಷಿ ಸಾಕ್ಷಿ ಅಂದ್ರೆ ಅದೇ ತಾನೆ, ಏನ್ ಮಾಡೋದಿಲ್ಲ ಅಂತ. ಇವಾಗ ನಿಜವಾಗ್ಲೂ ತಿಳ್ಕೊಳ್ಳೋದು ಆತ್ಮ ಅಂತ ಹೇಳ್ತಾ ಇದ್ದೀರಿ, ಇವೆರಡು ವಿರುದ್ಧ ಆಯ್ತಲ್ಲ ಅನ್ನುವಂತಹ ಸಂಶಯ ಬರುತ್ತೆ ತಾನೆ. ಹೌದಾ? ಇದಕ್ಕುತ್ತರ ಏನು ಅನ್ನೋದು ಈ ಶ್ಲೋಕ. ಆತ್ಮನೋ ವಿಕ್ರಿಯಾ ನಾಸ್ತಿ, ಆತ್ಮನಿಗೆ ಕ್ರಿಯೆ ಅನ್ನುವಂತಹದ್ದು ಯಾವುದಿಲ್ಲ, ಅದೇನ್ ಮಾಡ್ಬೇಕಾಗಿಲ್ಲ. ಏನ್ ಮಾಡ್ಬೇಕಾಗಿಲ್ಲ ಅಂದ್ರೆ ಹೇಗೆ? ಒಂದ್ ನಿಮಿಷದ ಮುಂಚೆನೆ ಹೇಳಿದೆ, ರಾಜನಂತೆ ಅದು ತನ್ನ ಪಾಡಿಗೆ ತಾನಿದ್ರೆ ಸಾಕು, ಮಿಕ್ಕಿದೆಲ್ಲ ಕೆಲಸಗಳು ನಡ್ಕೊಂಡು ಹೋಗ್ತವೆ. ಅಂದ್ರೆ ಆತ್ಮ ಇವಾಗ ಜ್ಞಾನ ಪಡೆಯುವ ಶಕ್ತಿ ಒಂದು, ಜ್ಞಾನ ಪಡೆಯುವ ಪ್ರಕ್ರಿಯೆ ಇನ್ನೊಂದು, ಎರಡು ಬೇರೆ ಬೇರೆ ತಾನೆ. ಒಂದು ಉದಾಹರಣೆ ಕೊಡ್ತೀನಿ, ನಿಮಗೆ ಸ್ಪಷ್ಟ ಆಗುತ್ತೆ. ಇವಾಗ ಮನೇಲಿ ಮದುವೆ ಅಂತ ಫಿಕ್ಸ್ ಆದಾಗ ಚೌಲ್ಟ್ರಿ ಬುಕ್ ಮಾಡ್ತೀವಿ, ಭಟ್ರನ್ನ ಬುಕ್ ಮಾಡ್ತೀವಿ, ಅಡುಗೆ ಮಾಡೋರನ್ನು ಬುಕ್ ಮಾಡ್ತೀವಿ. ಅಡುಗೆ ಮಾಡೋರನ್ನು ಬುಕ್ ಮಾಡಬೇಕಾದ್ರೆ ಅವ್ರ ಮನೆಗೆ ಹೋಗ್ತೀವಿ. ಅವ್ರ ಮನೆಗೆ ಹೋದಾಗ ಅವನು ಒಳ್ಳೆ ರಿಮೋಟ್ ಕೈಲಿ ಹಿಡ್ಕೊಂಡು ಟಿವಿ ನೋಡ್ತಾ ಸೋಫಾದ ಮೇಲೆ ಕೂತಿದ್ದಾನೆ. ಅಯ್ಯೋ, ಇವನು ಅಡುಗೆ ಮಾಡೋನಲ್ವೇ, ಟಿವಿ ನೋಡ್ತಾ ಇದ್ದಾನೆ ಅಂತ ನಾವೇನಾದ್ರೂ ಗಾಬರಿ ಬೀಳ್ತೀವೇನು? ಅಂದ್ರೆ ಅಡುಗೆ ಮಾಡೋನು ಅಂತ ಕರೆಸ್ಕೊಳ್ಳೋನು 24 ಗಂಟೆನೂ ಅಡುಗೆ ಮಾಡ್ತಾನೇ ಇರಬೇಕು ಅಂತೇನಿಲ್ವಲ್ಲ. ಅಂದ್ರೆ ಸರ್ವಜ್ಞತ್ವ ಬೇರೆ, ಸರ್ವಜ್ಞ ವ್ಯವಹಾರ ಬೇರೆ. ಆತ್ಮನಲ್ಲಿ ಸರ್ವಜ್ಞತ್ವ ಇದೆ, ಸರ್ವಜ್ಞತ್ವ ವ್ಯವಹಾರ ಇಲ್ಲ. ನಾನು ಚೆನ್ನಾಗಿ ಓದ್ಕೊಂಡ್ಬಿಟ್ಟು ಏನೇನೇನೆಲ್ಲ ತಿಳ್ಕೊಂಡ್ಬಿಟ್ಟು ಅದ್ರ ಬಗ್ಗೆ ನಾನು ಎಷ್ಟೊಂದು ಪರ್ಫೆಕ್ಟ್ ಆಗಿದ್ದೀನಿ ಅಂತ ಹೇಳಿದ್ರೆ ಏನು ಸಮಸ್ಯೆ ಕೊಟ್ಟರು 5 ನಿಮಿಷದಲ್ಲಿ ಬಗೆಹರಿಸ್ತೀನಿ, ಇದು ನನ್ನ ಸಾಮರ್ಥ್ಯ. ಅದು ನನ್ನ ಹತ್ರ ಇದ್ರು ನಾನು ಸುಮ್ಮನೆ ಇರ್ಬೋದಲ್ಲ, ಸಮಸ್ಯೆ ಬಗೆಹರಿಸ್ತಾನೇ ಇರಬೇಕು ಅಂತೇನಿಲ್ವಲ್ಲ, ನನ್ನ ಪಾಡಿಗೆ ನಾನು ಸುಮ್ಮನೆ ಇರಬಹುದು. ಹಾಗೆ ಆತ್ಮನೋ ವಿಕ್ರಿಯಾ ನಾಸ್ತಿ, ನಿಜವಾಗಿ ತಿಳಿದುಕೊಳ್ಳೋನು ಆತ್ಮ ಅಂತ ಹೇಳಿದ್ರೆ ಆತ್ಮನ ಇರುವಿಕೆಯಿಂದ ಮುಂದಿನ ಅಹಂಕಾರಾದಿಗಳು ಕೆಲಸ ಮಾಡ್ತಾ ಇದ್ದಾವೆ ಅಂತ ಅರ್ಥ. ಅದರ ಅಸ್ತಿತ್ವ ಮಾತ್ರದಿಂದ. ಯಾವ ರೀತಿ ಕ್ಲಾಸಲ್ಲಿ ಮೇಷ್ಟ್ರಿದ್ರೆ ಮಕ್ಕಳು ಚೆನ್ನಾಗಿ ಸುಮ್ಮನೆ ಪಿನ್ ಡ್ರಾಪ್ ಆಗಿ ಇರ್ತಾರೋ, ಅಧಿಕಾರದಲ್ಲಿರುವಂತಹ ಆಫೀಸಲ್ಲಿ ಆಫೀಸ್ ಸೂಪರಿಂಟೆಂಡೆಂಟ್ ಅವನ ಚೇರ್ ಮೇಲೆ ಇದ್ರೆ ಮಿಕ್ಕಿದೆಲ್ಲ ಕ್ಲರ್ಕ್ಗಳು ಅವ್ರವ್ರ ಟೇಬಲ್ ಮೇಲೆ ಇರ್ತಾರೋ, ಚೇರ್ ಮೇಲೆ ಇರ್ತಾರೋ, ಕೆಲಸ ಮಾಡ್ತಾ ಇರ್ತಾರೋ, ಹಾಗೆ ಆತ್ಮವಸ್ತುವು ಇದ್ರೆ ಸಾಕು, ಅದೇ ಮಾಡಬೇಕು ಅಂತೇನಿಲ್ಲ ಅಲ್ವಾ? ಅರ್ಥ ಆಯ್ತಾ? ಆತ್ಮನೋ ವಿಕ್ರಿಯಾ ನಾಸ್ತಿ ಬುದ್ಧೇರ್ಬೋಧೋ ನ ಜಾತ್ವಪಿ. ಬುದ್ಧೇಹೇ ಬೋಧಃ ನ ಜಾತು. ಇವಾಗ ಆತ್ಮ ಇಲ್ಲದೆ ಇದ್ರೆ ಬುದ್ಧಿ ನಾನು ತಿಳಿದುಕೊಳ್ತಾ ಇದ್ದೀನಿ ಅಂತ ಕ್ಲೇಮ್ ಮಾಡಬಹುದೇನು? ಗೊತ್ತೇ ಆಗೋದಿಲ್ಲ. ನಾನು ತಿಳ್ಕೊಳ್ತಾ ಇದ್ದೀನಿ ಅನ್ನುವಂತಹದ್ದು ಗೊತ್ತಾಗಬೇಕು ಅಂದ್ರೆ ಆತ್ಮ ಇರಬೇಕು. ಅದರ ಇರುವಿಕೆ ಮಾತ್ರದಿಂದಲೇನೆ, ಅಸ್ತಿತ್ವ ಮಾತ್ರದಿಂದಲೇನೆ ಎಲ್ಲ ಕೆಲಸ ಅನ್ನುವಂತಹದ್ದು ನಡೀತಾ ಇರುವಂತಹದ್ದು. ಹಾಗಾಗಿ ಜೀವ ಸರ್ವಮಲಂ ಜ್ಞಾತ್ವಾ. ಆದರೆ ಇಷ್ಟೊತ್ತು ಆತ್ಮನ ಬಗ್ಗೆ ಹೇಳಿದ್ದಾಯ್ತಲ್ಲ, ಆದರೆ ಜೀವನು ಎಲ್ಲ ಸರ್ವಮಲಂ ಜ್ಞಾತ್ವ, ಕಾರ್ಯ ಎಲ್ಲ ಕರ್ಮಗಳನ್ನ ಅದಕ್ಕೆ ಸಂಬಂಧಪಟ್ಟಿರುವಂತಹ ಫಲಗಳನ್ನ ತಿಳಿದುಕೊಂಡು ಅಥವಾ ಮಾಡಬೇಕು ಅನ್ನುವಂತಹ ಅಪೇಕ್ಷೆಯಿಂದ ಪ್ರವೃತ್ತಿಯಿಂದ ಜ್ಞಾತ ದ್ರಷ್ಟೇತಿ ಮುಹ್ಯತಿ, ನಾನು ಜ್ಞಾತ ನಾನು ದ್ರಷ್ಟ ಎಂಬುದಾಗಿ ಮೋಹಗೊಳ್ತಾನೆ. ಇಲ್ಲಿ ಮೇಲಿನ ಸಾಲಿನಲ್ಲೂ ಕೆಳಗಿನ ಸಾಲಿನಲ್ಲೂ ಎರಡು ಪದ, ಮೇಲ್ಗಡೆ ಆತ್ಮ ಎನ್ನುವಂಥ ಪದ ಬಳಸಿದ್ರೆ ಕೆಳಗಡೆ ಜೀವ ಎನ್ನುವಂತಹ ಪದ ಬಳಸಿದ್ರು. ಆತ್ಮಕ್ಕೂ ಜೀವಕ್ಕೂ ಏನ್ ವ್ಯತ್ಯಾಸ ಅನ್ನುವಂಥದ್ದು ಹಿಂದಿನ ಶ್ಲೋಕದಲ್ಲಿ ಬಂದೋಗಿದೆ. ಏನ್ ಗೊತ್ತೇನು ಸರಳವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಶುದ್ಧವಾಗಿದ್ದಾಗ ಆತ್ಮ, ಶುದ್ಧವಾಗಿದ್ದಾಗ ಆತ್ಮ. ಅದರಿಂದ ತ್ರಿಗುಣಾತ್ಮಿಕ ಪ್ರಕೃತಿ ಹೊರಬಂದು ಅದರಲ್ಲಿ ಮಲಿನ ಸತ್ವದಿಂದ, ಆ ಮಲಿನ ಸತ್ವದಲ್ಲಿ ಆತ್ಮ ಪ್ರತಿಬಿಂಬಿತವಾದಾಗ ಅದಕ್ಕೆ ಅವಿದ್ಯಾ ಅಂತ ಹೆಸರು. ಆ ಅವಿದ್ಯೆಯಿಂದ ಪಂಚ ತನ್ಮಾತ್ರೆಗಳು ಎಲ್ಲ ಹುಟ್ಕೊಂಡು ಆ ಸೂಕ್ಷ್ಮ ಶರೀರ, ಪಂಚಪ್ರಾಣಗಳು, ಪಂಚ ತನ್ಮಾತ್ರೆಗಳು, ಪಂಚ ಜ್ಞಾನೇಂದ್ರಿಯಗಳು ಅದೆಲ್ಲ ಹುಟ್ಕೊಂಡು ಮನಸ್ಸು, ಅಂತಃಕರಣ ಇತ್ಯಾದಿಗಳು ಹುಟ್ಕೊಂಡು ಸೂಕ್ಷ್ಮ ಶರೀರ ಅಂತೇನು ಉಂಟಾಯ್ತು. ಆ ಸೂಕ್ಷ್ಮ ಶರೀರದಲ್ಲಿ ನಾನು ಎನ್ನುವಂತಹ ಅಭಿಮಾನ ತಾಳದವನು ಜೀವ ಅಂತ ಕರೆಸ್ಕೊಳ್ತಾನೆ. ಆತ್ಮಕ್ಕೂ ಜೀವಕ್ಕೂ ಇರುವಂತಹ ವ್ಯತ್ಯಾಸ ಅಂದ್ರೇನು? ಆತ್ಮ ಅಂತ ಹೇಳಿದ್ರೆ ಶುದ್ಧವಾದಂತಹ ಬ್ರಹ್ಮ, ಶುದ್ಧ ಚೈತನ್ಯ. ಜೀವ ಅಂತ ಹೇಳಿದ್ರೆ ಅದರಲ್ಲಿ ಅವಿದ್ಯ, ಮಲಿನ ಸತ್ವ. ಮಲಿನ ಸತ್ವ ಅಂದ್ರೆ ರಜಸ್ಸು ತಮಸ್ಸು ಸ್ವಲ್ಪ ಇದೆ, ಆದ್ರಿಂದ ಮಲಿನ. ಸ್ವಲ್ಪ ರಜಸ್ಸು ತಮಸ್ಸುಗಳ ಲವಲೇಶವೂ ಇಲ್ಲದೆ ಇರುವಂತಹ ಶುದ್ಧ ಸತ್ವ ಏನಿದೆಯೋ ಅದು ಮಾಯಾ ಅಂತ ಕರೆಸ್ಕೊಳ್ತದೆ. ಮಾಯೆಯಲ್ಲಿ ಪ್ರತಿಬಿಂಬಿತವಾಗಿರುವಂತಹ ಆತ್ಮಚೈತನ್ಯಕ್ಕೆ ಈಶ್ವರ ಅಂತ ಹೆಸರು. ಅವಿದ್ಯೆಯಲ್ಲಿ ಪ್ರತಿಬಿಂಬಿತವಾಗಿರುವಂತಹ ಆತ್ಮಕ್ಕೆ ಜೀವ ಅಂತ ಹೆಸರು. ಇಷ್ಟೇ ವ್ಯತ್ಯಾಸ. ಹೌದಾ? ಇಲ್ಲಿ ಜೀವನಾಗಿರುವವನು ಅಂತ ಹೇಳಿದ್ರೆ ಅವಿದ್ಯೆಯಿಂದ ಕೂಡಿರುವವನು ಅಂತಲೇ ನಾವು ತಿಳ್ಕೊಂಡು ಬಿಡ್ಬೇಕು. ಜೀವ ಅಂತ ಬಂದ ತಕ್ಷಣ ಆತ್ಮ ಪ್ಲಸ್ ಅವಿದ್ಯಾ ಅಂತ ನಾವು ಇಟ್ಕೊಂಡ್ಬಿಡ್ಬೇಕು. ಈಶ್ವರ ಅಂತ ಬಂದ ತಕ್ಷಣ ಆತ್ಮ ಪ್ಲಸ್ ಮಾಯೆ ಅಂತ ಇಟ್ಕೊಳ್ಬಿಡ್ಬೇಕು. ಹೀಗೆ ಅವಿದ್ಯೆಯಿಂದ ಕೂಡಿರೋನಾದ್ದರಿಂದ ಇವನು ಜ್ಞಾತ, ದ್ರಷ್ಟ, ಭೋಕ್ತ ಎಂಬುದಾಗಿ ತನ್ನನ್ನು ತಾನು ತಿಳಿದುಕೊಂಡು ಮೋಹಿತನಾಗ್ತಾನೆ, ಸಂಸಾರದಲ್ಲಿ ಸಿಕ್ಕಾಕೊಳ್ತಾನೆ ಎನ್ನುವಂಥದ್ದು. ನಾನು ಜ್ಞಾತ, ನಾನು ಕರ್ತ, ನಾನು ಭೋಕ್ತ ಅಂತ ಹೇಳಿದಾಗ, ನಾನು ಕರ್ತ ಅಂತ ಹೇಳಿದಾಗ ಆಟೋಮೆಟಿಕ್ ಆಗಿ ನಾನು ಭೋಕ್ತ ಆಗ್ತೇನೆ, ಭೋಗ ಮಾಡೋದಕ್ಕೆ ಮತ್ತೆ ಜನ್ಮ ಎತ್ತೇನೆ. ಇದೆಲ್ಲದಕ್ಕೂ ಮೂಲ ಕಾರಣ ಯಾವುದು? ನಾನು ಆತ್ಮ, ಸಚ್ಚಿದಾನಂದ ಶುದ್ಧವಾಗಿರುವಂತಹ ಆತ್ಮ ಎಂಬುವ ಅರಿವು ಇಲ್ಲದೆ ಇರುವುದೇ ಕಾರಣ. ಹಾಗೆ ಅರಿವು ಇಲ್ಲದೆ ಇರುವುದೇ ಅವಿದ್ಯ. ಆದ್ರಿಂದ ಅವಿದ್ಯೆಗೆ ಕಾರಣ ಶರೀರ ಅಂತ ಹೆಸರು. ನಾವು ಶರೀರ ತ್ರಯಗಳಲ್ಲಿ ನೋಡ್ತೀವಿ ತಾನೆ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತ ಹೇಳಿ. ಕಾರಣ ಶರೀರಕ್ಕೆ, ಅವಿದ್ಯೆಗೆ ಕಾರಣ ಶರೀರ ಅಂತ ಹೇಳ್ತೇವೆ. ಯಾಕೆ ಕಾರಣ ಶರೀರ? ಅದು ಸ್ಥೂಲ ಮತ್ತು ಸೂಕ್ಷ್ಮ ಶರೀರಗಳನ್ನ ಪಡ್ಕೊಳ್ಳೋದಕ್ಕೆ ಕಾರಣವಾಗಿರುತ್ತೆ, ಆದ್ರಿಂದ ಕಾರಣ ಶರೀರ. ಬರೀ ಕಾರಣ ಅಂತ ಹೇಳಿದ್ರೆ ಸಾಕು, ಶರೀರ ಅಂತ ಹೇಳಿ ಯಾಕೆ ಹೇಳಬೇಕು ಅಂತ ಪ್ರಶ್ನೆ ಬಂದ್ರೆ, ವಿದ್ಯೆಯಿಂದ ಅವಿದ್ಯೆ ನಾಶವಾಗುತ್ತೆ, ಆದ್ರಿಂದ ಇದಕ್ಕೆ ಶರೀರ ಅಂತ ಹೆಸರು. ಶೀರ್ಯಮಾಣ ಸ್ವಭಾವತ್ವ ಶರೀರಂ, ನಾಶವಾಗುವ ಅಥವಾ ಕ್ಷಯಿಸುವ ಸ್ವಭಾವವುಳ್ಳದ್ದು ಶರೀರ ಅಂತ ಕಳಿಸು. ಅವಿದ್ಯೆಯು ನಾಶವಾಗುತ್ತೆ, ಆದ್ರಿಂದ ಕಾರಣ ಶರೀರ ಅಂತ ಹೇಳಿದ್ದಾಯ್ತು ಶ್ಲೋಕ.